ಸಾವಿರ ಸಾವಿರ ವರ್ಷಗಳ ಹಿಂದೆ ಈ ಮಣ್ಣ ಕಣದಲ್ಲಿ ಮಾನವ ಎನ್ನುವ ಪುಟ್ಟ ಜೀವ ಕಾಣಿಸಿಕೊಂಡಿತ್ತು. ಏಕಕೋಶ ಜೀವಿ ಅಮೀಬಾ, ಯುಗ್ಲಿನ, ಮನುಷ್ಯ. ಈ ಸುಂದರವಾದ ಶರೀರ ಪರಮಾತ್ಮನ ಕೊಡುಗೆ. ಈ ಪ್ರಕೃತಿ ಮಾನವನನ್ನಾಗಿ ಮಾಡಿದೆ. ಬಾಲ್ಯದ ಕ್ಷಣಗಳು, ಯೌವನದ ನಿತ್ಯೋತ್ಸವ, ವಾರ್ಧಕ್ಯದ ಚಿಂತೆಗಳು, ಇವೆಲ್ಲದರ ಮಗ್ಗುಲಲ್ಲಿ ಮಾನವ ಮಹಾಮಾನವನಾಗಬೇಕು. ಪ್ರಕೃತಿಯ ವಿಸ್ಮಯ ಎಂಥದ್ದು! ಒಬ್ಬರ ಹಂಗ ಒಬ್ಬರಿಲ್ಲ. ಇಲ್ಲಿ ನಾಲ್ಕು ಮಂದಿ ಕೂಡಿಯೋ ನಾವು. ನಾವು ನಾಲ್ಕು ಮಂದಿ ಒಂದ ಥರ ಒಂದು ವೇಳೆ ಇದ್ರೆ ಒಬ್ಬರ ಹಂಗ ಒಬ್ಬರು ಇರೋದಿಲ್ಲ. ಈ ಜಗತ್ತಿನೊಳಗೆ ಇದ್ದಂಗೆ ಇರೋದಿಲ್ಲ ಅಂತ ಭಾವಿಸ್ಕೋಬೇಕು, ತಿಳ್ಕೋಬೇಕು. ಇದು ಈ ಸೃಷ್ಟಿಯ ಸತ್ಯ. ಕಾಣುತ್ತದೆ, ಇರುತ್ತದೆ, ಮರೆಯಾಗುತ್ತದೆ. ಇದು ನೇಮ, ಈ ಸೃಷ್ಟಿಯ ನೇಮ. ತೋರುತ್ತದೆ, ಇರುತ್ತದೆ, ಮರೆಯಾಗುತ್ತದೆ. ಹುಟ್ಟುತ್ತಾನೆ, ಜೀವಿಸುತ್ತಾನೆ, ಸಾಯುತ್ತಾನೆ. ಮದುವೆಯಾಗೊಂದು ಫೋಟೋ ತೆಗೆಸಿರ್ತೀವಲ್ಲ, ಸಾಯುತನ ಹಂಗೆ ಇರ್ತತೇನದು? ಫೋಟೋ ಅಲ್ಲ, ನಾವು ಫೋಟೋನೂ ಹಾಗಿರೋದಿಲ್ಲ, ನಾವೂ ಹಾಗಿರೋದಿಲ್ಲ. ದಿನಕ್ಕೆ ದಿನಕ್ಕೆ ಬದಲಾವಣೆಯನ್ನು ಬಯಸ್ತದ ಈ ಪ್ರಕೃತಿ. ಆದರೂ ನಾವೆಲ್ಲ ಜೀವನೋತ್ಸಾಹವನ್ನು ಹೊಂದಬೇಕು. ಸದಾವಕಾಲ ಧನಾತ್ಮಕವಾಗಿಯೇ ವಿಚಾರ ಮಾಡಬೇಕು, ಮೈನಸ್ ಋಣಾತ್ಮಕವಾಗಿ ವಿಚಾರ ಮಾಡಬಾರದು. ಪಾಸಿಟಿವ್ ಥಿಂಕಿಂಗ್ ಅಂತ ಕರಿತೀವಿ. ನಾವು ಗೆಲ್ತೀವಿ, ಶರಣರು ಹೇಳ್ತಾರೆ. ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು ಅಂತ.
ದೇವರು ನಮಗ ಕಾಡ್ತಾನ, ಕಾಡ್ಲಿ, ಕೊಲ್ಲತಾನ, ಕೊಲ್ಲಲಿ. ಭಕ್ತ ಹಿಂಗಿರಬೇಕು, ನಾನು ಗೆಲ್ಲುತ್ತೇನೆ ಅನ್ನುವ ಭಾವ, ದಿಟ್ಟತನ ನಮ್ಮಲ್ಲಿ ಒಡಮೂಡಬೇಕು. ದಾಸರು ಹಾಡಿದರು, ಶರೀಫ ಹಾಡಿದ. ದಾಸರು ಏನು ಹಾಡಿದರು? ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವೊಂದಿದ್ದರ ಸಾಕು ಅಂದರು. ನಿನ್ನ ಅವಶ್ಯಕತೆ ಇಲ್ಲಂದ್ರವ್ರು. ರವೀಂದ್ರನಾಥ್ ಠಾಕೂರ್ ಹೇಳ್ತಾರೆ, ದೇವನೇ ನನ್ನ ಹೃದಯದ ಬಾಗಿಲನ್ನು ತೆರೆದು ಕುಳಿತಿರುವೆ, ಗಂಧ ಹರಡಿರುವೆ, ಹೂಗಳ ಚೆಲ್ಲಿರುವೆ, ಮಂತ್ರ ಪಠಿಸಿರುವೆ, ಪ್ರಾರ್ಥನೆಯ ಗೈಯುತ್ತಿರುವೆ. ಈಗ ಬಾ, ಸದ್ಯ ಬಾ, ನಾಳೆ ಬಾ, ನಿನ್ನ ದಾರಿ ನೋಡುವುದರಲ್ಲಿಯೇ ನನಗೆ ಪರಮ ಸಂತೋಷ ಅಂತಾರೆ ರವೀಂದ್ರರು. ಶರೀಫರು ಹೇಳ್ತಾರೆ, ಎಂಥಿಂಥದೆಲ್ಲಾನೂ ಬರಲಿ, ಮಳೆ ಬಿದ್ರ ಬೆಳೆ, ಹೌದಿಲ್ಲ? ಮಳೆ ಬಿದ್ರ ಬೆಳೆ, ಜ್ಞಾನದ ಹೊಳೆ ಹರದರ ಜೀವನ ಸುಖದ ಕಳೆ, ಲಿಂಗ ಕಳೆ. ಹಂಗ ಮನುಷ್ಯನಲ್ಲಿ ಗಟ್ಟಿತನ ಬರಬೇಕು, ಗಟ್ಟಿತನ. ಕೊಲ್ಲು ಕಾಯಿ ನಿಮ್ಮ ಧರ್ಮ ಅಂತಾರೆ BASAVANNA ವರು. ಕೊಲ್ಲು ಕಾಯಿ ಅದು ನಿಮ್ಮ ಧರ್ಮ ಅಂತಂದ್ರು. ಯಾರಿಗೆ ಬಂದಿಲ್ಲ ಹೇಳಿ ಕಷ್ಟ? ಯಾರಿಗೆ ಬಂದಿಲ್ಲ? ರತ್ನಾಕರನೊಬ್ಬ ದಾರಿಯಲ್ಲಿ ಹೋಗಿ ಬರುವವರನ್ನು ನಿಲ್ಲಿಸಿ ಹೆಂಡತಿ ಮಕ್ಕಳ ಗೇಣು ಹೊಟ್ಟೆ ತುಂಬಿಸುವಗೋಸ್ಕರ ದರೋಡೆಯನ್ನು ಮಾಡುತ್ತಿರಲಿಲ್ಲವೇ? ಸುಲಿಗೆಯನ್ನು ಮಾಡುತ್ತಿರಲಿಲ್ಲವೇ? ಒಬ್ಬ ಮಹಾತ್ಮನ ಭೆಟ್ಟಿಯಿಂದ ರತ್ನಾಕರನ ಬೇಡ ವಾಲ್ಮೀಕಿಯಾದ. ಅವನ ಬಗ್ಗೆ ಇದೇ ಭಾಗದ ಕವಿ ಸಾಹಿತಿ ಒಂದು ಮಾತು ಹೇಳ್ತಾರೆ, ಮಹಾದೇವ್ ಬಣ್ಕಾರವರು. ಮುಧೋಳದ ಸಾಹಿತ್ಯ ಸಮ್ಮೇಳನದಲ್ಲಿ ಚಲೋ ಮಾತು ಹೇಳ್ಯಾರ, ನೆನಪದ. ಓ ವಾಲ್ಮೀಕಿ, ನೀ ಬರೆದ ರಾಮಾಯಣ ಎಲ್ಲರಿಗೂ ಬೇಕು. ಕೇಳಿ ಕನ್ನಡದ ಪದಗಳು ಹೆಂಗದವು, ಒಬ್ಬ ಕವಿಯಲ್ಲಿ ಮೂಡಿ ಬಂದ ಮಾತುಗಳು. ಅದಕ್ಕೆ ರವಿಗೆ ಕಾಣಿಸಲಾರದ್ದು ಕವಿಗೆ ಕಾಣಿಸ್ತದಂತ.
ಕವಿಗಳೊಳಗ ಮೂರು ಜನ, ನರಕವಿ, ವರಕವಿ, ಶಿವಕವಿ. ನರಕವಿ ಅಂದ್ರೆ ಶಂಕರೈನು 2 ಸಾಲು ತಗೊಂಡು, ಷಣ್ಮುಖೈನು 2 ಸಾಲು ತಗೊಂಡು ನನ್ನ ಹೆಸರು ಹಾಕ್ಕೊಳ್ಳೋದು. ಹಿಂಗಂದ್ರೆ ಗೊತ್ತಾಗ್ತತಿಲ್ಲ. GS ಬಿಡಿ, ಜುರ್ಕಿ ಹೊಡಿ, ಮನೆಗೆ ನಡಿ ಅಂದಂತ. ಹಿಂಗ್ಯಾಕೆ ಬರೆದಿಲ್ಲ ಅಂದ್ರಂತ, ಪ್ರಾಸ್ ಕುಡ್ಸೇನ್ರಿ ಅಂದ, ಅಟ್ಯಾಕೆ ತ್ರಾಸ ತಗೊಂಡಿಲ್ಲ ಅಂದ್ರಂತ. ಏನ್ರಿ ನರಕವಿ. ವರಕವಿ ಬೇಂದ್ರೆ, ವರಕವಿ ಬೇಂದ್ರೆ. ಶರಣರು, ಸಂತರು, ಅನುಭಾವಿಗಳು, ದಾಸವರೇಣ್ಯರು, ಶಿವಕವಿ. ಪುರಾಣ ಕರ್ತೃ ಸಿದ್ದಯ್ಯ ಪುರಾಣಿಕರ ಚಿಕ್ಕಪ್ಪ ದ್ಯಾಂಪೂರ್ ಚನ್ನಕವಿ ಒಂದು ಮಾತು ಬರೀತಾರೆ. ತುಡುಗರೆಸಗಿದ ದೋಷವದು, ತುಡುಗರೆಸಗಿದ ದೋಷವದು ಮೂರು ತಲೆಯನಕ. ಕವಿ ಕಾವ್ಯದೋಳೆಸಗಿದ ದೋಷವದು ನೂರು ತಲೆಯನಕ ಅಂತ. ತುಡುಗ ಮಾಡಿದ್ರ ಮೂರು ತಲಿ ಕಾಡ್ತತೆ ಅಂತ, ತನ್ನ, ತನ್ನ ಮಗನ, ತನ್ನ ಮೊಮ್ಮಗನ ಕಾಡ್ತತೆ ಅಂತ ಕಳ್ತನ ಮಾಡಿದ್ರ. ಕವಿ ಕಾವ್ಯದೋಳ್ ತಪ್ಪ ಮಾಡಿದ್ರ ಏನ್ರಿ? ಮಂತ್ರ ಅನ್ನೋದು ಬಹಳ ಮುಖ್ಯ ಇಲ್ಲಿ, ವಚನ ಅನ್ನೋದು ಬಹಳ ಮುಖ್ಯ ಇಲ್ಲಿ. ಈಗ ನೋಡಿ, ಒಂದು ಶಬ್ದ ತೆಗೆದೊಂದು ಜಾಗದಾಗಿಟ್ರೆ ಎಷ್ಟು ಅಪಭ್ರಂಶ ಆಕತ್ ಹೇಳ್ತೀನಿ ಕೇಳಿ. ಇಲ್ಲಿ ಕನ್ನಡದಾಗ ಒಂದು ಪದ ಅದ, ಸುಮಾರು ಅಂಥೇಳಿ. ಸುಮಾರು ಅಂದ್ರೆ ಅಂದಾಜು ಅಂದಂಗೆ. ಅಂದಾಜು ಈ ಆವರಣದಲ್ಲಿ ಅಂದಾಜು ಅಂದ್ರೆ ಸುಮಾರು 500 ಜನರಿದ್ದಾರೆ. 499 ಇರಬಹುದು, 501 ಇರಬಹುದು. ಇದಕ್ಕೆ ಸುಮಾರು ಅಂತಾರೆ, ಅಂದಾಜು. ಎಷ್ಟು ಜನ ಕೂಡಿದ್ರಿ? ಸುಮಾರು ಒಂದು ಸಾವಿರಾರು ಜನ ಕೂಡಿದ್ರಿ, ಹೌದಾ? ಇದನ್ನು ಜಾಗ ಬದಲಾವಣೆ ಮಾಡ್ತೀನಿ ನಾನು. ಈ ಆವರಣದಲ್ಲಿ 1000 ಸುಮಾರು ಜನರಿದ್ದಾರೆ ಅಂದ್ರೆ, ಈ ಆವರಣದಲ್ಲಿ 1000 ಸುಮಾರು ಜನರಿದ್ದಾರೆ ಅಂದ್ರೆ ಗೇಟ್ನ್ಯಾಗ ನಾನು ಬಿಟ್ಟಿರೇನು ನೀವು? ಪದ ಬೋರ್ಡ್ ಬರೆಯಕ್ಕೆ ಕೊಟ್ಟಾರ ಅವಂಗ, ರಾಜಾ ಕಿರಾಣಿ ಸ್ಟೋರ್ಸ್ ಬರಿ ಅಂತ, ರಾಜಾ ಕಿರಾಣಿ ಸ್ಟೋರ್ಸ್ ಬರಿ ಅಂತ ಕೊಟ್ಟಾರ. ಅವ ಬೋರ್ಡ್ ಬರೆದು ರಾ ದೊಡ್ಡದು ಬರೆದು ರಾ ಜಾ ಕಿ ಬರದ, ಬೋರ್ಡ್ ತುಂಬಿತು, ಕೆಳಗೆ ಬರದ ರಾಣಿ ಸ್ಟೋರ್ಸ್ ಅಂತ, ರಾಜಾ ಕಿ ರಾಣಿ ಸ್ಟೋರ್ಸ್ ಅಂತ ಬರದ. ಒಂದು ಶಬ್ದ ಬದಲಾದ್ರ, ಒಂದು ಅಕ್ಷರ ಬದಲಾದ್ರ ವ್ಯತ್ಯಾಸ ಆಗ್ತದ, ಅರ್ಥ ಅನರ್ಥ ಆಗ್ತದ. ಪಾರ್ಥ ಆಗೋದಿಲ್ಲ, ಅಪಾರ್ಥ ಆಗ್ತದ. ಪಾರ್ಥ ಆಗ್ಬೇಕಲ್ಲ, ಅಪಾರ್ಥ ಆಗ್ತದೆ. ಹಾಗ ಮಹಾದೇವ್ ಬಣಕಾರ್ ಒಂದು ಮಾತು ಹೇಳ್ತಾರೆ, ಏನಂತ? ಓ ವಾಲ್ಮೀಕಿ, ನೀ ಬರೆದ ರಾಮಾಯಣ ಎಲ್ಲರಿಗೂ ಬೇಕು, ಆದರೆ ನೀ ಬೇಡ. ಓ ವಾಲ್ಮೀಕಿ, ನೀ ಬರೆದ ರಾಮಾಯಣ ಎಲ್ಲರಿಗೂ ಬೇಕು, ಆದರೆ ನೀ ಬೇಡ. ಏಕೆ ಬೇಡ? ನೀ ಬೇಡ, ಅದಕ್ಕೆ ಬೇಡ. ಕನ್ನಡ ಕುಣಿಸೋದಂಗದ ಒಬ್ಬ ಸಾಹಿತಿಯ ಪದಗಳನ್ನು ಕುಣಿಸುವ ರೀತಿ. ನೀ ಬ್ಯಾಡ್ರವ ಬರ್ಯಾಕ ನೀ ಬೇಕ, ಆದ್ರೆ ನೀ ಬೇಡ. ಯಾಕೆ ಬೇಡ? ನೀ ಬೇಡ, ಅದಕ್ಕೆ ಬೇಡ. ದರಾ ಬೇಂದ್ರೆಯವರು ನಮ್ಮೂರ ಕಡೆ ರಬಕವಿ ಅಂತೊಂದು ಊರದ, ಈಶ್ವರ್ ಸನ್ಕಲ್ ಅಂತ ಹೇಳಿ ಒಬ್ಬರು ಕವಿಗಳು, ಜಗವೆಲ್ಲ ನಗುತ್ತಿರಲು ಜಗದಳವು ನನಗಿರಲಿ, ಜಗವೆಲ್ಲ ನಗುತ್ತಿರಲಿ ಜಗದಳವು ನನಗಿರಲಿ ಅಂತ ಹೇಳಿ ಕಾವ್ಯ ಕಟ್ಟಿಕೊಟ್ಟವರು. ಅವರು ಮತ್ತು ಅವರು ಗೆಳೆಯರಿಬ್ಬರು ಕೂಡಿ ಕೂತಿದ್ರು. ಒಂದ ಸಾಲಿನ್ಯಾಗ ಕವನ ಬರೆಯೋದಂತ ಮಾತಾಡಿದರು. ಒಂದ ಸಾಲಿನ್ಯಾಗ ಕವನ ಬರೆಯೋದಂತ. ಇದಕ್ಕೆ ಇವತ್ತದು ಚುಟುಕ ಅಂತಾಗ್ಯದ. ಚುಟುಕ ಏನು ಚುಟುಕದು? ಬೇಂದ್ರೆ ಅಜ್ಜರ ಕೈಯಾಗ ಒಂದು ಕೊಡೆ ಇತ್ತು. ಕೊಡೆ ಅಂದ್ರೆ ಛತ್ರಿ, ಛತ್ರಿ ಇತ್ತು ಕೊಡೆ. ಬೇಂದ್ರೆ ಅಜ್ಜ ಅವರಿಗೆ ಈಶ್ವರ ಸನ್ಕಲ್ರು ಹೇಳ್ತಾರೆ, ಕಾವ್ಯ ಕಟ್ಟೋದು, ಕೊಡೆ ಕೊಡು ಅಂದರು. ಮುಗಿತ ಕವನ. ಕೊಡೆ ಕೊಡು ಅಂದರು. ಅವರು ಕಾವ್ಯ ಕಟ್ಟಿದ್ರು, ಈ ಕೊಡೆ ನಾ ಕೊಡೆ ಅಂದ್ರು ಅವರು. ಈ ಕೊಡೆ, ಈ ಛತ್ರಿ ನಾ ಕೊಡೆ. ಅಲ್ಲೇ ಇರ್ತಾವ ಪದಗಳು, ಅವುಗಳನ್ನು ಕುಣಿಸುವ ರೀತಿ ಏನದ ಅದು ಬಹಳ ದೊಡ್ಡದು. ಆ ವಾಲ್ಮೀಕಿ ಒಬ್ಬ ಮಹಾತ್ಮನ ದರ್ಶನದಿಂದ ರತ್ನಾಕರ ಬೇಡ ವಾಲ್ಮೀಕಿಯಾಗಿ ಹೋದ. ಜೀವನದಲ್ಲಿ ದೇವನನ್ನೇ ಹಾಸಿ ದೇವನನ್ನೇ ಹೊದ್ದು ಬಾಳಿದ ಶರಣರು ಇದನ್ನ ಪ್ರಸಾದಕಾಯ ಅಂದ್ರು. ಈ ಶರೀರವನ್ನ ಪ್ರಸಾದಕಾಯ ಅಂದ್ರು, ಪ್ರಸಾದಕಾಯ ಅಂದ್ರು. ಕೂಡಲ ಸಂಗಮ ದೇವನ ಒಲಿಸ ಬಂದ ಪ್ರಸಾದಕಾಯ ಕೆಡಿಸಲಾಗದು. ಇದು ಭಗವನ್ನಾಮಸ್ಮರಣೆ, ಸೃಷ್ಟಿಕರ್ತ ಪರಮಾತ್ಮನ ಆರಾಧನೆ, ಸತ್ಯ ಶುದ್ಧವಾದ ಕಾಯಕ, ಭಕ್ತಿಯ ದಾಸೋಹ, ನಿತ್ಯ ಲಿಂಗಾರ್ಚನೆ, ಶಿವಯೋಗ, ಶಿವಾನುಭವಕ್ಕಾಗಿ ಹುಟ್ಟಿ ಬಂದದ ವಿನಃ ದ್ವೇಷ, ಅಸೂಯೆ, ಮತ್ಸರ, ಜಗಳ, ಹಗೆತನಕ್ಕಾಗಿ ಬಂದಿಲ್ಲ ಬಂಧುಗಳೇ ಇದು.